ನೂರ ಐವತ್ತಾರು ಪಾಯಿಂಟ್ ನಾಲ್ಕು ಆರು ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಸಚಿವರಾದ ಬೈರತಿ ಸುರೇಶ್ ಹಾಗೂ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಂದ ಚಾಲನೆ, ಹಲವು ಕಾಮಗಾರಿಗಳ ಲೋಕಾರ್ಪಣೆ. ಚಿಂತಾಮಣಿ ನಗರಸಭೆ ವ್ಯಾಪ್ತಿಯಲ್ಲಿ ಹಾಗೂ ತಾಲೂಕಿನ ಹಲವು ಗ್ರಾಮಗಳಲ್ಲಿ ನೂರ ಐವತ್ತಾರು ಪಾಯಿಂಟ್ ನಾಲ್ಕು ಆರು ಕೋಟಿ ರು ವೆಚ್ಚದ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಚಾಲನೆ ನೀಡಿದರು. ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ಮೈದಾನದಲ್ಲಿ ರಾಜ್ಯದ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಇನ್ನೂರು ವಿಶೇಷ ಚೇತನರಿಗೆ ಸ್ಕೂಟರ್ ವಿತರಣೆ. ಎರಡು ಪಾಯಿಂಟ್ ಒಂದು ಆರು ಕೋಟಿ ವೆಚ್ಚದಲ್ಲಿ ಕನ್ನಂಪಲ್ಲಿ, ತಿಮ್ಮಸಂದ್ರ, ಶಾಂತಿನಗರ, ಟಿಪ್ಪು ನಗರ, ಮಾಳಪಲ್ಲಿ, ಶ್ರೀರಾಮನಗರ ಮತ್ತು ಎನ್ಎನ್ಟಿ ರಸ್ತೆ, ಆನೇಕಲ್ಲು, ಕೊಡಿಗೆಹಳ್ಳಿ, ಮುತ್ತಕದಹಳ್ಳಿ, ನಿಮ್ಮಕಾಯಲಹಳ್ಳಿ ಕೇಂದ್ರಗಳಲ್ಲಿ ಹನ್ನೊಂದು ನೂತನ ಅಂಗನವಾಡಿ ಕೇಂದ್ರಗಳ ಕಾಮಗಾರಿಗೆ ಚಾಲನೆ ನೀಡಿದರು. ಚಿನ್ನಸಂದ್ರದ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಹೆಚ್ಚುವರಿ ಕೊಠಡಿಗಳ ನಿರ್ಮಾಣಕ್ಕೆ ಚಾಲನೆ ಸೇರಿ ಕೊಂಡ್ಲಿಗಾನಹಳ್ಳಿ ಕಿರಿಯ ಪ್ರಾಥಮಿಕ ಶಾಲೆ, ಕಾಗತಿ ಸರ್ಕಾರಿ ಪ್ರೌಢಶಾಲೆ, ಕೆ ರಾಗುಟ್ಟಹಳ್ಳಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಒಟ್ಟು ಒಂದು ಪಾಯಿಂಟ್ ಕೆ ರಾಗುಟ್ಟಹಳ್ಳಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಒಟ್ಟು ಒಂದು ಪಾಯಿಂಟ್ ಒಂದು ನಾಲ್ಕು ಕೋಟಿ ವೆಚ್ಚದ ಕಾಮಗಾರಿಗಳು ಪೂರ್ಣಗೊಂಡಿದ್ದು ಉದ್ಘಾಟನೆಗೊಂಡವು. ಕಾರ್ಯಕ್ರಮವನ್ನು ಉದ್ದೇಶಿಸಿ ನಗರಾಭಿವೃದ್ಧಿ ಸಚಿವರಾದ ಬೈರತಿ ಸುರೇಶ್ ರವರು ಮಾತನಾಡಿ, ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಅಭಿವೃದ್ಧಿ ವಿಚಾರದಲ್ಲಿ ದೂರದೃಷ್ಟಿಯುಳ್ಳ ನಾಯಕರಾಗಿದ್ದಾರೆ. ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಅವರು ಉತ್ತಮ ಆಡಳಿತ ನೀಡುತ್ತಿದ್ದಾರೆ, ಜನಪರ ಕಾರ್ಯಗಳನ್ನು ಮಾಡುತ್ತಾ ಬರ್ತಿದ್ದಾರೆ. ಇಂತಹ ನಾಯಕರ ಜೊತೆಯಲ್ಲಿ ನಮಗೆ ಮಂತ್ರಿ ಸ್ಥಾನ ದೊರೆತಿರುವುದು ಸಂತಸದ ಸಂಗತಿ ಎಂದು ಹೇಳಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಅಭಿವೃದ್ಧಿ ಕಾರ್ಯಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ತಾಲೂಕಿನ ವಿವಿಧೆಡೆ ಒಟ್ಟು ಎಪ್ಪತ್ತೇಳು ಪಾಯಿಂಟ್ ಒಂದು ಒಂಬತ್ತು ಎಪ್ಪತ್ತೇಳು ಪಾಯಿಂಟ್ ಒಂದು ಒಂಬತ್ತು ಲಕ್ಷ ವೆಚ್ಚದಲ್ಲಿ ಹನ್ನೊಂದು ಸಾವಿರ ಎಲ್ಪಿಎಚ್ ಸಾಮರ್ಥ್ಯದ ಹತ್ತು ಶುದ್ಧ ಕುಡಿಯುವ ನೀರಿನ ಘಟಕಗಳು ಲೋಕಾರ್ಪಣೆ. ತಾಲೂಕಿನ ವಿವಿಧೆಡೆ ಕಲ್ಯಾಣಿಗಳ ಪುನಶ್ಚೇತನ, ದೊಡ್ಡ ಕುಂಟೆಗಳ ಅಭಿವೃದ್ಧಿ, ಚರಂಡಿ ನಿರ್ಮಾಣದ ಒಟ್ಟು ಒಂದು ಪಾಯಿಂಟ್ ಒಂಬತ್ತು ಐದು ಕೋಟಿ ರು ಕಾಮಗಾರಿಗೆ, ಅಲ್ಪಸಂಖ್ಯಾತರ ವಾಸ ಸ್ಥಳಗಳಿಗೆ ಸಂಪರ್ಕ ಕಲ್ಪಿಸುವ ಏಳು ಕೋಟಿ ರಸ್ತೆ ಕಾಮಗಾರಿ, ನಗರ ಭಾಗಗಳಾದ ನೆಕ್ಕುಂದಿಪೇಟೆ, ಮೆಹಬೂಬ್ ನಗರ, ಬಾಂಬು ಬಜಾರ್, ವೆಂಕಟಗಿರಿ ಕೋಟೆ, ಅಬ್ಬುಗುಂಡು, ವೆಂಕಟೇಶ್ವರ ಬಡಾವಣೆ, ಆಶ್ರಯ ಬಡಾವಣೆ, ಎನ್ಎನ್ಟಿ ಹಿಂಭಾಗ, ಕೆಜಿಎನ್ ಬಡಾವಣೆ, ಶಾಂತಿನಗರ, ಕೀರ್ತಿನಗರ, ಜೆಜೆ ಕಾಲೋನಿ ಭಾಗಗಳಲ್ಲಿ ಐದು ಕೋಟಿ ವೆಚ್ಚದ ರಸ್ತೆ, ಒಳಚರಂಡಿ ವ್ಯವಸ್ಥೆ ಮೇಲ್ದರ್ಜೆಗೇರಿಸುವ ನಲವತ್ತಾರು ಪಾಯಿಂಟ್ ಏಳು ಸೊನ್ನೆ ವೆಚ್ಚದ ಕಾಮಗಾರಿಗೆ ಚಾಲನೆ.
ಏಳು ಪಾಯಿಂಟ್ ನಾಲ್ಕು ಆರು ಕಿಲೋಮೀಟರ್ ಒಳಚರಂಡಿ ಸಂಪರ್ಕ, ಮೂವತ್ಮೂರು ಪಾಯಿಂಟ್ ನಾಲ್ಕು ಐದು ಕಿಲೋಮೀಟರ್ ಹೊಸ ಒಳಚರಂಡಿ ಜಾಲ, ಮೂರು ಸಾವಿರದ ಏಳ್ನೂರ ಐವತ್ತು ಹೊಸ ಸಂಪರ್ಕಗಳು ಮತ್ತು ಏಳು ಎಂಎಲ್ಡಿ ಸಾಮರ್ಥ್ಯದ ಎಸ್ಟಿಪಿ ಸ್ಥಾಪನೆ. ಭಕ್ತರಹಳ್ಳಿ ಅರಸೀಕೆರೆ ನೀರನ್ನ ಚಿಂತಾಮಣಿ ನಗರಕ್ಕೆ ಹರಿಸುವ ಯೋಜನೆಗೆ ಹದಿನೈದು ಕೋಟಿ ವೆಚ್ಚದಲ್ಲಿ ಚಾಲನೆ. ಅಮೃತ್ ಟೂ ಪಾಯಿಂಟ್ ಓ ಯೋಜನೆಯಡಿ ವಿನ್ಯಾಸ, ನಿರ್ಮಾಣ, ಕಾರ್ಯಾಚರಣೆ ಮತ್ತು ಹಸ್ತಾಂತರ ಎಲ್ಲವನ್ನೂ ಒಳಗೊಂಡಂತೆ ಭಕ್ತರಹಳ್ಳಿ ಅರಸೀಕೆರೆಯಿಂದ ಚಿಂತಾಮಣಿ ನಗರಕ್ಕೆ ನೀರು ಹರಿಸುವ ಹದಿನೈದು ಕೋಟಿ ವೆಚ್ಚದ ಕಾಮಗಾರಿ ಇದಾಗಿದೆ. ಚಿಂತಾಮಣಿ ನಗರದಲ್ಲಿ ನೂತನವಾಗಿ ವ್ಯವಸ್ಥಿತ ಪರಿವೀಕ್ಷಣಾ ಮಂದಿರವನ್ನ ಹತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಿಸುವ ಕಾಮಗಾರಿಗೆ ವಿವಿಧ ಕೊಳಗೇರಿ ಪ್ರದೇಶದ ಮುನ್ನೂರ ಮೂರು ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ. ಗ್ರಾಮೀಣ ಭಾಗಗಳಾದ ಚಿನ್ನಸಂದ್ರ, ಕೊಂಡ್ಲಗಾನಹಳ್ಳಿ, ವೈಜಕೂರು, ಉಸ್ಮಾನ್ಪುರ, ಕೊಡತವಾದಿ ಗ್ರಾಮಗಳಲ್ಲಿ ಎರಡು ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗೆ ಚಾಲನೆ. ಗ್ರಾಮೀಣ ಭಾಗದ ರಸ್ತೆಗಳ ಅಭಿವೃದ್ಧಿಗೆ ಒಟ್ಟು ಹದಿನಾಲ್ಕು ಪಾಯಿಂಟ್ ನಾಲ್ಕು ಆರು ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದರಾದ ಮಲ್ಲೇಶ್ ಬಾಬು, ವಿಧಾನ ಪರಿಷತ್ ಸದಸ್ಯರಾದ ಡಿಟಿ ಶ್ರೀನಿವಾಸ್, ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್, ಉಪಾಧ್ಯಕ್ಷೆ ರಾಣಿಯಮ್ಮ, ಜಿಲ್ಲಾಧಿಕಾರಿಗಳಾದ ರವೀಂದ್ರ, ಸಿಇಒ ನವೀನ್ ಭಟ್, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಆನಂದ್, ಪೌರಾಯುಕ್ತರಾದ ಜಿಎನ್ ಚಲಪತಿ ಸೇರಿದಂತೆ ನಗರಸಭಾ ಸದಸ್ಯರು, ಮುಖಂಡರುಗಳು ಭಾಗವಹಿಸಿದ್ರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಈ ವಿಶೇಷ ಚೇತನರ ವಾಹನ ವಿತರಣೆ ಕಾರ್ಯಕ್ರಮ ಮಾಡಬೇಕಂತ ಒಂದು ಪ್ರಯತ್ನ ಆಯಿತು. ಆದರೆ ಆ ಕಾರ್ಯಕ್ರಮ ನನಗೆ ತೃಪ್ತಿ ತರಲಿಲ್ಲ.
ಸಂಪೂರ್ಣವಾಗಿ ಎಲ್ಲ ಇನ್ನೂರು ವಾಹನಗಳು ಬರಲಿಲ್ಲ ಸಮಯಕ್ಕೆ ಸರಿಯಾಗಿ. ಕಾರ್ಯಕ್ರಮ ಕೂಡ ಅಚ್ಚುಕಟ್ಟಾಗಿ ನೆರವೇರಿಸುವಂತದಕ್ಕೆ ಸಾಧ್ಯ ಆಗಲಿಲ್ಲ. ನನ್ನ ಹೃದಯಕ್ಕೆ ಬಹಳ ಹತ್ತಿರವಾಗಿರ್ತಕ್ಕಂಥ ಈ ಕಾರ್ಯಕ್ರಮ. ಪ್ರತಿಯೊಂದು ಹಳ್ಳಿಗೆ ನಾನು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಹತ್ತು ವರ್ಷಗಳು ನಾನು ಅಧಿಕಾರದಲ್ಲಿ ಇದ್ದೇ ಇರ್ತಕ್ಕಂಥ ಕಾಲಘಟ್ಟದಲ್ಲಿ ಆ ಊರುಗಳಲ್ಲಿ ಹೋದಂಥ ಸಂದರ್ಭ ಅಲ್ಲಿರ್ತಕ್ಕಂಥ ವಿಶೇಷ ಚೇತನರ ಬೇಡಿಕೆ, ನಮಗೆ ವಾಹನಗಳು ಕೊಡಿ ಅಂತಕ್ಕಂಥ ಬೇಡಿಕೆ ಕೊಡ್ತಾ ಇದ್ರು. ಆಗ ನಮ್ಮ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಸದಸ್ಯರ ಮುಖಾಂತರ ಕೆಲವರು ಮಾತ್ರ ಬೆರಳೆಣಿಕೆಯಷ್ಟು ಮಾತ್ರ ನಾವು ಸಹಾಯ ಮಾಡಲಿಕ್ಕೆ ಆಗ್ತಾ ಇತ್ತು. ನಾನು ಆಗಿಂದ ಯೋಚನೆ ಮಾಡ್ತಾ ಇದ್ದೆ, ಮತ್ತೊಮ್ಮೆ ನನಗೆ ಅಧಿಕಾರವನ್ನು ಕೊಟ್ಟರೆ ಇವರೆಲ್ಲರಿಗೂ ಒಮ್ಮೆಲೆ ಒಟ್ಟಿಗೆ ಇವರ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು ಅಂತಕ್ಕಂಥ ಆಲೋಚನೆ ನನಗೆ ಆ ಸಂದರ್ಭದಲ್ಲಿ ಬಂದಿತ್ತು. ಚುನಾವಣೆ ಸಂದರ್ಭದಲ್ಲಿ ಹೋದಾಗ ಅಷ್ಟೇ, ಚುನಾವಣೆ ಆದಮೇಲೆ ನಾನು ನಿಮ್ಗೆ ಏನಾದ್ರು ಒಂದು ಪರಿಹಾರ ಕೊಡ್ತೀನಿ ಅಂತಕ್ಕಂಥ ಭರವಸೆಯನ್ನ ಕೊಟ್ಟಿದ್ದೆ. ನಿಮಗೆ ಗೊತ್ತಿದೆ ಬಂಧುಗಳೇ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅನುದಾನ ಇದು. ಈಗ ಎರಡು ವರ್ಷ ಆಗಿದೆ ಸರ್ಕಾರ ಬಂದು, ಯಾಕೆ ತಡ ಆಯಿತು ಅಂತಕ್ಕಂಥದ್ದು ಒಂದು ವಿಚಾರ. ಇದುವರೆಗೂ ಶಾಸಕರ ಪ್ರದೇಶ ಅಭಿವೃದ್ಧಿ ಅನುದಾನದಲ್ಲಿ ಕೇವಲ ಇಪ್ಪತ್ತು ಲಕ್ಷ ಮಾತ್ರ ವಿಶೇಷ ಚೇತನರಿಗೆ ಬಳಸುವಂತದಕ್ಕೆ ಅವಕಾಶ ಇತ್ತು. ನಾನು ಪ್ರತ್ಯೇಕವಾಗಿ ಇದಕ್ಕೆ ಸರ್ಕಾರದಲ್ಲಿ ಅನುಮತಿ ಪಡಿತಕ್ಕಂಥ ಒಂದು ಕೆಲಸ ಆಗಬೇಕಿತ್ತು. ನಾನು ಆ ಒಂದು ಮನವಿಯನ್ನು ಕೊಟ್ಟಾಗ ಸುಮಾರು ಅವರಿಗೆ ನಾನು ಆ ಈ ಒಂದು ಕಾರ್ಯದ ಬಗ್ಗೆ ಅವರ ಮನವೊಲಿಸತಕ್ಕಂಥ ಒಂದು ಕೆಲಸ ಆಯಿತು. ಅಂತಿಮವಾಗಿ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ನವೆಂಬರ್ ಅಲ್ಲಿ ನಮಗೆ ಅದರ ಅನುಮತಿ ಸಿಕ್ತು. ನಂತರ ಫಲಾನುಭವಿಗಳ ಆಯ್ಕೆ, ಇವೆಲ್ಲ ಪ್ರಕ್ರಿಯೆಗಳು ಒಂದರಿಂದ ಒಂದರಿಂದ ತಡ ಆಗ್ತಾ, ವಾಹನ ಖರೀದಿ ಮಾಡ್ತಕ್ಕಂಥದ್ದಕ್ಕೆ ಟೆಂಡರ್ ಪ್ರಕ್ರಿಯೆ, ಇವೆಲ್ಲ ಪ್ರಕ್ರಿಯೆಗಳು ಆಗುವಂಥದ್ದಕ್ಕೆ ಸಮಯ ಆಯಿತು. ಈಗ ಇವತ್ತು ಮುಂದುವರೆದ ಕಾರ್ಯಕ್ರಮವಾಗಿ ಇವತ್ತು ಅವರೆಲ್ಲರಿಗೂ ನಾನು ಸುಮಾರು ಇನ್ನೂರು ವಾಹನಗಳನ್ನು ಕೊಡ್ತಕ್ಕಂಥ ಒಂದು ಅವಕಾಶ ದೇವರು ನನಗೆ ಕಲ್ಪಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಆ ದೇವರಿಗೆ ನಾನು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ದೇವರ ಆಶೀರ್ವಾದ ಇಲ್ಲದೇ ಇದ್ರೆ ಬಹುಶಃ ಈ ಆಲೋಚನೆ ನನಗೆ ಬರ್ತಾ ಇರಲಿಲ್ಲ. ಬಹುಶಃ ಇದು ದೇವರ ಕಾರ್ಯ ಅಂತ ನಾನು ಭಾವಿಸಿ ಈ ಕೆಲಸವನ್ನು ನಾನು ಮಾಡಿದ್ದೇನೆ. ಆಶ್ಚರ್ಯ ಏನಂದ್ರೆ, ಈಗ ಮತ್ತೆ ನಮ್ಮ ಹತ್ರ ಸುಮಾರು ಎಪ್ಪತ್ತರಿಂದ ಎಂಬತ್ತು ಜನ ನಮಗೆ ವಾಹನಗಳು ಬೇಕು ಅಂತ ಇವತ್ತು ಅರ್ಜಿಗಳನ್ನು ಇಟ್ಕೊಂಡು ಬರ್ತಾ ಇದ್ದಾರೆ. ಬಂಧುಗಳೇ, ಯೋಚನೆ ಮಾಡಿ, ಇವತ್ತು ಇಷ್ಟು ದೊಡ್ಡ ಸಂಖ್ಯೆ. ನಾನು ಐದು ವರ್ಷ ಪೂರ್ತಿ ಒಂದು ವರ್ಷಕ್ಕೆ ಇಪ್ಪತ್ತು ಲಕ್ಷ ಅಂತ ಹೇಳಿ ಇಪ್ಪತ್ತು ವಾಹನ ಕೊಟ್ಟಿದ್ರೆ ಐದು ವರ್ಷಕ್ಕೆ ಎಷ್ಟು ವಾಹನ ಆಗ್ತಾ ಇತ್ತು? ಕೇವಲ ನೂರು ವಾಹನ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇತ್ತು. ಈಗ ಒಮ್ಮೆಲೆ ನಾವು ನೂರು ವಾಹನ ಕೊಟ್ಟಾಗ ಇನ್ನೂ ಬೇಡಿಕೆ ಇದೆ ಅಂದ್ರೆ ಯೋಚನೆ ಮಾಡಿ, ಎಷ್ಟು ವರ್ಷಗಳು ನಾವು ಕೊಟ್ಟಿದ್ರೆ ಇದು ಸಮಸ್ಯೆ ಪರಿಹಾರ ಆಗ್ತಾ ಇತ್ತು ಅಂತಕ್ಕಂಥದ್ದು. ಈಗ ಆ ದೇವರ ಇಚ್ಛೆಯಿಂದ ಇವತ್ತು ಆಗಿದೆ. ಈಗೇನು ಮತ್ತಷ್ಟು ಜನ ಇವತ್ತು ಆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಬಹುಶಃ ನನ್ನ ಹಣ ಏನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಶಾಸಕರ ಪ್ರದೇಶ ಅಭಿವೃದ್ಧಿ ಅನುದಾನ ಇನ್ನೂ ಹಾಗೆ ನಾನು ಖರ್ಚು ಮಾಡ್ತಿರೋ ಹಾಗೆ ಇದೆ. ಈಗ ಬಹುಶಃ ಇದು ನೋಡಿದ್ರೆ ಮತ್ತೊಮ್ಮೆ ಸರ್ಕಾರದಲ್ಲಿ ಅದಕ್ಕೆ ವಿಶೇಷವಾದಂತಹ ಅನುಮತಿಯನ್ನ ಪಡೆಯತಕ್ಕಂಥ ಸಂದರ್ಭ ಒದಗಿ ಬಂದಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಬಂಧುಗಳೇ, ನಾನು ಇದನ್ನ ಬಹಳಷ್ಟು ಜನ ನಮ್ಮ ಶಾಸಕ ಮಿತ್ರರಲ್ಲಿ ನಾನು ಹಂಚ್ಕೊಳ್ತೇನೆ. ಯಾಕಂದ್ರೆ ಅವರ ಕ್ಷೇತ್ರದಲ್ಲೂ ಈ ರೀತಿ ಸಮಸ್ಯೆ ಇರ್ಬೋದು, ಈ ರೀತಿ ಒಂದು ಮಹತ್ವವಾದಂತಹ ಒಂದು ಕಾರ್ಯವನ್ನು ನಾವು ಮಾಡಿ ಆ ಭಾಗದಲ್ಲಿರ್ತಕ್ಕಂಥ ಬಡವರಿಗೆ ಅನುಕೂಲ ಆಗಲಿ ಅಂತಕ್ಕಂಥದ್ದು, ವಿಶೇಷ ಚೇತನರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಬಯಕೆ. ಆ ರೀತಿ ನಾನು ನಮ್ಮ ಸುರೇಶ್ ಅವರ ಜೊತೆ ಹಂಚ್ಕೊಂಡಾಗ, ಅಯ್ಯೋ ಇದು ಒಳ್ಳೆಯ ಒಂದು ಕೆಲಸ ಮಾಡಿದ್ದಾರೆ ನೀನು, ನಾನು ಇದೇ ರೀತಿ ಮಾಡ್ತೀನಿ, ಆದರೆ ನನ್ನ ನನ್ನ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ವಿಶೇಷ ಚೇತನರಿಲ್ಲ, ಆದರೆ ನಾನು ಬೇರೆ ರೀತಿ ಇದನ್ನು ಬಳಸ್ಕೊಳ್ತೀನಿ ಅಂತ ಹೇಳಿ ನಾನೇನು ಆದೇಶ ಮಾಡ್ತಿದ್ದೆ ಆ ಪ್ರತಿಯನ್ನು ಇಟ್ಕೊಂಡು ಅವರು ಇವತ್ತು ಅವರ ಕ್ಷೇತ್ರದಲ್ಲಿ ಲ್ಯಾಪ್ಟಾಪ್ ಕೊಡುವಂಥದ್ದು, ಹೊಲಿಗೆ ಯಂತ್ರ ಕೊಡುವಂಥದ್ದು, ಈ ಕಾರ್ಯಕ್ರಮ ಸುಮಾರು ಎರಡು ಕೋಟಿ ಎಂಬತ್ತು ಲಕ್ಷ ವರೆಗೂ ಇವತ್ತು ಅವರು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಾವೆಲ್ಲರೂ ಇವತ್ತು ಚುನಾವಣಾ ವ್ಯವಸ್ಥೆಯಲ್ಲಿ ನಾವೆಲ್ಲ ಚುನಾಯಿತರಾಗಿ ಬರ್ತೇವೆ. ಆದರೆ ನಾವು ತೆಗೆದುಕೊಳ್ತಕ್ಕಂಥ ನಿರ್ಣಯಗಳು, ನಾವು ಮಾಡ್ತಕ್ಕಂಥ ತೀರ್ಮಾನಗಳು ಇವತ್ತು ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಅದನ್ನು ಮುಟ್ಟಿಸ್ತಕ್ಕಂಥ ಒಂದು ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಮೇಲಿದೆ. ಆ ಕೆಲಸ ಮಾಡಿದಾಗ ಮಾತ್ರ ಬಹುಶಃ ಈ ರಾಜಕಾರಣ, ಈ ವ್ಯವಸ್ಥೆಯಲ್ಲಿ ಒಂದು ಸಾರ್ಥಕತೆ ಆಗ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಂದು ವಿಶೇಷ ಕಾರ್ಯಕ್ರಮ ಇವತ್ತು ಡರ್ಟ್ ಅಂತಕ್ಕಂಥ ಯೋಜನೆ, Directorate of Urban Land Transport ಅಂತಕ್ಕಂಥದ್ದು ಬಹುಶಃ ನನಗೂ ಗೊತ್ತಿರಲಿಲ್ಲ. ಇವತ್ತು ನಮ್ಮ ವೇದಿಕೆಯಲ್ಲಿ ಒಬ್ಬ ಅಧಿಕಾರಿ ಉಪಸ್ಥಿತಿದ್ದಾರೆ. ನಾನು ಆಗಲೇ ಸುರೇಶ್ ಅವರಿಗೆ ಪರಿಚಯ ಮಾಡಿದೆ. ನಮ್ಮ ಡಿ ಸಿ ಕಚೇರಿಯಲ್ಲಿ, ಪಿ ಡಿ ಆಫೀಸಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಮಾಧವಿ ಅಂತ. ನಾನು ಮಂತ್ರಿ ಆದಂಥ ಹೊಸದಲ್ಲಿ ನಾನು ಈ ರೀತಿ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಅವರು ಈ ರೀತಿ ಒಂದು ಡಲ್ಟ್ ಅಂತಕ್ಕಂಥ ಕಾರ್ಯಕ್ರಮ ಇದೆ ಸರ್, ಇದು ರಸ್ತೆಗಳು ಸುಧಾರಣೆ ಮಾಡ್ಬೋದು, ಬಸ್ ಸ್ಟ್ಯಾಂಡ್ ಕಟ್ಬೋದು ಮತ್ತು ಇವೆಲ್ಲ ಬೇರೆ ಬೇರೆ ವಿನೂತನವಾದಂತಹ ಕಾರ್ಯಕ್ರಮಗಳು ಮಾಡ್ಬೋದು ಅಂತ ನಾನು ಗಮನಕ್ಕೆ ತಂದರು. ನಾನು ಅದನ್ನು ಓದಿ ನಾನು ನನ್ನ ಸ್ನೇಹಿತ ಸುರೇಶ್ ಹೇಳಿದೆ, ನೋಡಿ ಈ ರೀತಿ ಒಂದು ಸ್ಕೀಮ್ ಇದೆ, ನಿನ್ನ ಇಲಾಖೆ ವ್ಯಾಪ್ತಿಗೆ ಬರಬೇಕಿತ್ತು, ಅದು ಬಂದಿಲ್ಲ ಅಂತ ಹೇಳಿದೆ. ತಕ್ಷಣ ಅವರಿಗೆ ಲೈಟ್ ಆನ್ ಆಗೋಯ್ತು, ಬಹಳ ಲೈಟ್ ಬೇಗ ಆನ್ ಆಗುತ್ತೆ ಬೆಂಗಳೂರಿನಲ್ಲಿ. ಲೈಟ್ ಆನ್ ಆಗಿ ಮಾರನೇ ದಿವಸನೇ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಆ ಇಲಾಖೆ, ಆ ಒಂದು ಇಲಾಖೆಯನ್ನು ಅವ್ರು ಕೈ ತಗೊಂಡ್ರು. ಬಹುಶಃ ಅವ್ರು ಹೇಳ್ತಾ ಇದ್ರು, ಇಡೀ ರಾಜ್ಯದಲ್ಲಿ ಆ ಡೆಲ್ಟಲ್ಲಿ ಯಾರಾದ್ರೂ ಹೆಚ್ಚು ಅನುದಾನ ತಂದುಕೊಂಡು ಹೋಗಿದ್ರೆ ಅದು ನೀವೇ ಅಂತೇಳಿ. ಇವತ್ತು ಮೂವತ್ತ ನಾಲ್ಕು ಕೋಟಿ ಇವತ್ತು ಆ ಗಲ್ಟ್ ಯೋಜನೆಯಲ್ಲಿ ಮಾನ್ಯ ಸುರೇಶ್ ಅವರ ಒಂದು ಸಹಕಾರ ಮೂವತ್ನಾಲ್ಕು ಪಾಯಿಂಟ್ ನಲವತ್ತಾರು. ಈಗ ಎರಡು ಐಟಮ್ ಇನ್ನ ಟೆಂಡರ್ ಆಗಬೇಕು, ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಗಿದೆ. ಮತ್ತೆ ಮತ್ತೆ ಸುರೇಶ್ನ ಇಟ್ಕೊಂಡ್ಬರಕ್ಕಾಗಲ್ಲ ಅಂತ ಹೇಳಿ ಟೆಂಡರ್ ಪ್ರಕ್ರಿಯೆ ಇನ್ನ ಪ್ರಾರಂಭ ಆಗ್ಬೇಕಷ್ಟೇ ಈಗ. ಆದ್ರೂ ಅದು ಕೂಡ ಶಿಲಾನ್ಯಾಸ ಮಾಡಿಬಿಟ್ಟಿದ್ದೀವಿ. ಹಿಂದೆ ಯಾವ ಯಾವ ರೀತಿ ಮುಖ್ಯಮಂತ್ರಿಗಳು ಬಂದಂತ ಸಂದರ್ಭದಲ್ಲಿ ನೂರೈವತ್ತು ಕೋಟಿಗೆ ಇಂಜಿನಿಯರಿಂಗ್ ಕಾಲೇಜಿಗೆ ಕಳೆದ ವರ್ಷ ಫೆಬ್ರವರಿ ತಿಂಗಳಲ್ಲಿ.